ತುಂಬಾ ಜನ ಕೇಳುವಂತದ್ದು Hanumantha ನ ವಿಚಾರ. ಏನಾಗಿದೆ, Hanumantha ಚೆನ್ನಾಗಿ ಆಟ ಆಡ್ತಿದ್ದಾನಲ್ಲ, Hanumantha ಫೈನಲ್ ಗೆ ಬರ್ತಾನೆ ಇಲ್ವಾ ಅಂತ ತುಂಬಾ ಜನರಿಗೆ ಡೌಟ್ ಇರುತ್ತೆ. ಖಂಡಿತ ಬರ್ತಾನೆ, ಈ ವಾರವೂ ಕೂಡ ಸೇಫ್ ಆಗಿದ್ದಾನೆ Hanumantha. ಯಾಕೆಂದ್ರೆ ಎರಡನೇ ವಾರದಿಂದಲೂ ಕೂಡ ಚೆನ್ನಾಗಿ ಕೂಡ ಬಿಗ್ ಬಾಸ್ ಮಂದಿ ಎಲ್ಲರೂ ಕೂಡ ಆಟ ಆಡಕ್ ಶುರು ಮಾಡಿದ್ದು. ಮೊದಲನೇ ವಾರ ಎಲ್ಲ ಸ್ವಲ್ಪ ಡಲ್ ಆಗಿತ್ತು. Hanumantha ಬಂದಿದ್ದು ವೈಲ್ಡ್ ಕಾರ್ಡ್ ಮೂಲಕ. ಈಗ ಅರವತ್ತಾರು ದಿವಸಗಳು ಕಂಪ್ಲೀಟ್ ಆಗುತ್ತಾ ಬಂದಿದೆ. ಮತ್ತೆ ಈಗ ಹತ್ತನೇ ವಾರದ ಎಲಿಮಿನೇಷನ್. ಸೊ ಬಹುಶಃ ನಾಮಿನೇಷನ್ ಈ ವಾರ ಇರೋದಿಲ್ಲ, ಯಾಕೆಂದ್ರೆ ವೋಟಿಂಗ್ ಲೈನ್ಸ್ ಕೂಡ ತೆರೆದಿಲ್ಲ. ಎಂಟು ಮಂದಿ ನಾಮಿನೇಟ್ ಆಗಿದ್ರು, ಆದ್ರೆ ವೋಟಿಂಗ್ ಲೈನ್ ತೆಗೆದ ತೆಗೆದಿಲ್ವಲ್ಲ, ಆದ ಕಾರಣ ನಾಮಿನೇಷನ್ ಪ್ರಕ್ರಿಯೆ ಇರೋದಿಲ್ಲ. ಕಿಚ್ಚನ ಪಂಚಾಯತಿ ನಡೆಯುತ್ತೆ. ಏನಾದ್ರೂ ಬೇರೆ ಟ್ವಿಸ್ಟ್ ಅನ್ನ ಕೊಡ್ತಾರ, ಸೀಕ್ರೆಟ್ ರೂಮ್ಗೆ ಕಳಿಸ್ತಾರ, ಕಾದ್ ನೋಡ್ಬೇಕು. ಈ ವಾರವೂ ಕೂಡ Hanumantha ಬಚಾವಾಗಿದ್ದಾನೆ. ಲಾಸ್ಟ್ ವಾರ ಕೂಡ ಬಚಾವಾಗಿದ್ದ, ಹತ್ತನೇ ವಾರ ಕೂಡ ಬಚಾವಾಗಿದ್ದಾನೆ. ಹನ್ನೊಂದನೇ ವಾರಕ್ಕೆ Hanumantha ಹೋಗ್ತಿದ್ದಾನೆ. ಒಂದು ನಿಜಕ್ಕೂ ಖುಷಿಯ ವಿಚಾರ, ಎಲ್ರಿಗೂ ಕೂಡ ಖುಷಿಯಾಗಿದೆ ಅಂತ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ, Hanumantha ಗೆಲ್ತಾನ, ಗೆಲ್ಬೇಕಾ? ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ತುಂಬಾ ಜನ Hanumantha ಏನಾದ್ರು ನಾಮಿನೇಟ್ ಆಗ್ಬಿಟ್ರೆ ವೋಟ್ ಮಾಡಕ್ಕೆ ಶುರು ಮಾಡ್ತಾರೆ. ಸೊ ಅಷ್ಟರ ಮಟ್ಟಿಗೆ Hanumantha ನನ್ನ ಜನ ಪ್ರೀತಿ ಕೊಡ್ತಾ ಇದ್ದಾರೆ, ಇಷ್ಟ ಪಡ್ತಾ ಇದ್ದಾರೆ. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ನಿಜಕ್ಕೂ ಕೂಡ ಖುಷಿ ಪಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. Sudeep ಸರ್ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ Hanumantha ಸೇವ್ ಆಗಿರೋದಕ್ಕೆ. ಮತ್ತೆ ಚೆನ್ನಾಗಿ ಕೂಡ ಆಟ ಆಡ್ತಿದ್ದಾರೆ. ಮನೆಯವ್ರನ್ನೆಲ್ಲರೂ ಕೂಡ ಇಂಪ್ರೆಸ್ ಆಗಿದ್ದಾರೆ Hanumantha ನ ಒಂದು ಪರ್ಫಾರ್ಮೆನ್ಸ್ ಆಟವನ್ನ ನೋಡಿ.